ನಮಸ್ತೆ ವೀಕ್ಷಕರೇ, ಪ್ರಕೃತಿಯ ಸೊಬಗು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಈ ವಿಡಿಯೋದಲ್ಲಿ ತಮ್ನೈನಲ್ಲಿ ಕಂಡ ಹಾಗೆಯೇ ಈ ಒಂದು ಎರಡು GERMAN SHEPHERD ನಾಯಿಗಳ ಬಗ್ಗೆ ವಿಡಿಯೋ ಮಾಡಲು ನಾನು ಬಯಸುತ್ತೇನೆ. ಹೌದು ವೀಕ್ಷಕರೇ, ನಮ್ಮ ಮನೆಯಲ್ಲಿ ಬಹಳ ಮುದ್ದಾಗಿ ಬೆಳೆದಂತಹ, ನಮ್ಮನ್ನು ಗೌರವಿಸುವಂತಹ, ಹಾಗೆಯೇ ನಮ್ಮ ನೆಚ್ಚಿನ ಎರಡು ನಾಯಿಗಳು ನಮ್ಮನ್ನು ಬಿಟ್ಟು ಅಗಲಿವೆ. ಹೌದು ವೀಕ್ಷಕರೇ, ಎಷ್ಟೊಂದು ಮುದ್ದಾಗಿ ನಮ್ಮ ಮನೆಯಲ್ಲಿ ಬೆಳೆದಂತಹ ಹಾಗೂ ನಮ್ಮ ನೆಚ್ಚಿನ ಪ್ರೀತಿಯ ಆತ್ಮೀಯವಾದಂಥ ಎರಡು ನಾಯಿಗಳು ಈಗಾಗಲೇ ಸತ್ತು ಹೋಗಿವೆ. ಈ ಘಟನೆಯನ್ನು ಕೇಳಿದರೆ ನಿಮಗೆ ಖಂಡಿತವಾಗಿಯೂ ಶಾಕ್ ಆಗಬಹುದು. ನೋಡಿ, ಎಷ್ಟೊಂದು ಮುದ್ದಾಗಿವೆ. ಇದು GERMAN SHEPHERD ಮತ್ತು ಡಾಬರ್ ಮ್ಯಾನ್ ಕ್ರಾಸ್ ಬ್ರೀಡ್ ಇರುವಂಥ ಒಂದು ನಾಯಿ. ನೋಡಿ, ಈ ನಾಯಿಯನ್ನು ನಾವು ವರ್ಷಕ್ಕೊಮ್ಮೆ ವ್ಯಾಕ್ಸಿನ್ ಕೊಡಲು, ಅಂದರೆ ರ್ಯಾಬಿಸ್ ಹಾಗೂ ಆ್ಯಂಟಿವೈರಸ್ ಇಂಜೆಕ್ಷನ್ ಕೊಡಲು ನಾವು ಪ್ರತಿ ವರ್ಷ ಈ ನಾಯಿಗಳನ್ನು ನಮ್ಮ ಊರಿನ ಪಕ್ಕದಲ್ಲಿರುವಂತಹ ಪಶು ಕೇಂದ್ರಕ್ಕೆ ಕರ್ಕೊಂಡು ಹೋಗಿ ವ್ಯಾಕ್ಸಿನನ್ನು ಕೊಡಿಸ್ತೇವೆ. ನೋಡಿ, ಎಷ್ಟೊಂದು ಮುದ್ದಾಗಿದೆ. ಹಾಗೆ ನಮ್ಮ ಮನೆಯವರೆಲ್ಲರನ್ನೂ ಬಹಳಾಗಿ ಪ್ರೀತಿಸುವಂಥ ಈ ನಾಯಿ ಮರಿ ಎಷ್ಟೊಂದು ನೀಟಾಗಿದೆ ನೋಡಿ. ಇದರ ಮುಖ ನೋಡಿ, ಹಾಗೆಯೇ ಇದರ ಬಣ್ಣ ಬಹಳ ಮುದ್ದಾದಂತಹ ಈ ನಾಯಿ ಮರಿ ಒಂದು ತಿಂಗಳ ಹಿಂದೆ ಸತ್ತು ಹೋಯಿತು. ನೋಡಿ, ಎಷ್ಟೊಂದು ಚೆನ್ನಾಗಿ ಕಾರಲ್ಲಿ ಕುಳಿತುಕೊಂಡಿದೆ. ಹಾಗೆ ಎಷ್ಟೊಂದು ಖುಷಿಯನ್ನು ಅದು ವ್ಯಕ್ತಪಡಿಸ್ತದೆ ಎಂಬುದನ್ನು ನೀವು ಈ ವಿಡಿಯೋದಲ್ಲಿ ಕಾಣುತ್ತೀರಾ. ಹೌದಾ ಆತ್ಮೀಯರೇ, ಇಂತಹ ನಾಯಿಗಳು ನಮ್ಮ ಮನೆಯಲ್ಲಿ ಇದ್ದುಂತಾದರೆ ಮತ್ತು ಅವುಗಳ ಪ್ರೀತಿ ನಮ್ಮ ಮೇಲೆ ಅವುಗಳು ತೋರಿಸುವಾಗ ನಮಗೆ ಆಗುವಂತಹ ಖುಷಿ ಅಷ್ಟಿಷ್ಟಲ್ಲ. ತುಂಬ ಚೆನ್ನಾಗಿ ನಾವು ಅದನ್ನು ಬೆಳೆಸಿದ್ದೇವೆ. ಸಮಯಕ್ಕೆ ಸರಿಯಾಗಿ ಅವುಗಳಿಗೆ ಆಹಾರವನ್ನು ಕೊಟ್ಟು ನಾವು ಅದನ್ನು ಬೆಳೆಸಿದ್ದೇವೆ. ಇದೇ ನಾಯಿ ಈಗ ಹೇಗಾಗಿದೆ ನೋಡಿ. ಹೌದು ವೀಕ್ಷಕರೇ, ಒಂದು ತಿಂಗಳ ಹಿಂದೆ ಈ ಎರಡೂ ನಾಯಿಗಳಿಗೆ ವೈಪರ್ ಎನ್ನುವಂಥ ವಿಷಕಾರಿಯಾದಂಥ ಹಾವು ಸುಮಾರು ರಾತ್ರಿ ಹೊತ್ತು 1 ಗಂಟೆಗೆ ಇವುಗಳಿಗೆ ಕಚ್ಚಿವೆ.
ಇದು ಬೆಳಗಿನ ಸಮಯದಲ್ಲಿ ನಾನು ತೆಗೆದಂತಹ ಫೋಟೋ. ಇನ್ನೊಂದು ನಾಯಿ ನೋಡಿ, ಪ್ಯೂರ್ GERMAN SHEPHERD. ಇದರ ಮುಖಕ್ಕೆ ಈ ಹಾವು ಕಚ್ಚಿ ಬಾವು ಬಂದಿದೆ.
बाबा खंय भूजला पुता तुका?
ಹಾಗೆ ಕಚ್ಚಿದ ಜಾಗದಿಂದ ರಕ್ತವೂ ಕೂಡ ಸುರಿಯುತ್ತದೆ. ಬಹಳ ವಿಷಕಾರಿಯಾದಂತಹ ಈ ವೈಪರ್ ಹಾವು, ನಮ್ಮ ಊರ ಭಾಷೆಯಲ್ಲಿ ಕಂದಡಿ ಹಾವು ಅಂತ ಹೇಳುತ್ತೇವೆ.
खंय भूजला बाबा?
ಬಿಳಿ ಬಣ್ಣದ ಕಂದಡಿ ಹಾವು.
बोच जाता तुका बोच करया बाबा?
ನಾವು ಈ ಹಾವನ್ನು ಮತ್ತೆ ನೋಡಿದ್ದೇವೆ. ಶುಶ್ರೂಷೆಗೆ ಅಂತೇಳಿ ನಾವು ಆಸ್ಪತ್ರೆಗೆ ಕರ್ಕೊಂಡು ಹೋದರೂ ಕೂಡ ಈ ನಾಯಿಯನ್ನು ಉಳಿಸಲು ಆಗಿಲ್ಲ. ನೋಡಿ, ಈ ನಾಯಿ ಈಗಾಗಲೇ ಸತ್ತು ಹೋಯಿತು. ಇನ್ನೊಂದು GERMAN SHEPHERD ನಾಯಿ ಹಾವು ಕಚ್ಚಿದ 3 ದಿನಗಳಲ್ಲಿ ಈ ನಾಯಿ ಕೂಡ ಸಾವನ್ನಪ್ಪಿತು. ನೋಡಿ, ಮುಖ ಎಲ್ಲ ಬಾತುಕೊಂಡಿದೆ, ಕಚ್ಚಿದ ಭಾಗ ಸ್ವೆಲ್ಲಿಂಗ್ ಕಾಣ್ತಾ ಇದೆ. ಡಾಕ್ಟ್ರು ಹೇಳಿದರು, ಈ ನಾಯಿ ಬದುಕಿದ್ರೂ ಕೂಡ ಅದು ಮುಂದಿನ ದಿನದಲ್ಲಿ ಬಹಳ ಅದಕ್ಕೆ ಕಷ್ಟವಾಗಬಹುದು. ಅಂದರೆ ಹಾವು ಕಚ್ಚಿದ ಭಾಗ ಕಂಪ್ಲೀಟ್ ಅದು ಕೊಳೆತು ಹೋಗುವ ಸಂದರ್ಭ ಬರಬಹುದು ಅಂತ ಡಾಕ್ಟ್ರು ಹೇಳಿದ್ದಾರೆ. ಬಿಡದೆ ನಾವು 3 ದಿನ ಆಸ್ಪತ್ರೆಗೆ ಕರ್ಕೊಂಡು ಹೋದರೂ ಈ ನಾಯಿಯನ್ನು ಉಳಿಸಲು ಸಾಧ್ಯವಾಗಿಲ್ಲ. ಹೌದು ವೀಕ್ಷಕರೇ, ಸಾಕು ಪ್ರಾಣಿಯನ್ನು ಮನೆಯಲ್ಲಿ ನಾವು ಸಾಕುವಾಗ ಇಂಥ ವಿಷಪೂರಿತ ಹಾವುಗಳು ಕಚ್ಚಿ ಅವುಗಳು ಸಾವನ್ನಪ್ಪಿದಾಗ ಆಗುವಂತಹ ಬೇಸರ ಅಷ್ಟಿಷ್ಟಲ್ಲ. ಸುಮಾರು 8 ವರ್ಷದ ಈ ಪ್ಯೂರ್ GERMAN SHEPHERD ಕೂಡ 3 ವರ್ಷದಲ್ಲಿ ತನ್ನ ಪ್ರಾಣವನ್ನು ಕಳೆದುಕೊಂಡಿತ್ತು. ನೋಡಿ, ಅದರ ಅಂತಿಮ ಗಳಿಗೆ, ಅಂದರೆ ಪ್ರಾಣ ತೊರೆಯುವಂತಹ ಅಂತಿಮ ಗಳಿಗೆಯ ಈ ಒಂದು ಸನ್ನಿವೇಶ ನೋಡುವಾಗ ನನಗೆ ಆದಂಥ, ನಮ್ಮ ಮನೆಯವರಿಗೆ ಆದಂತಹ ಕಣ್ಣೀರು ಅಷ್ಟಿಷ್ಟಲ್ಲ. ಬಹಳ ಬೇಸರದ ವಿಷಯ. ಬಹಳ ಪ್ರೀತಿಯಿಂದ ಸಾಕಿದ 2 ನಾಯಿಗಳು ವೈಪರ್ ಎಂಬ ಹಾವಿಂದ ಕಚ್ಚಿ ಸಾವನ್ನಪ್ಪಿದವು. ಬಹಳ ಬೇಸರದ ವಿಷಯವಾಗಿದೆ.